ನಮಸ್ಕಾರ. ಇವತ್ತು ನಾನು ಹೋಗ್ತಾ ಇರೋ ಸ್ಥಳ ಬಂದು ಮಲೆ ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ, 77 ಮಲೆಗಳಲ್ಲಿ ಒಂದಾದಂತಹ ಪಡಗಲ್ಲು ಮಹದೇಶ್ವರ ಮಲೆಗೆ. ದಯವಿಟ್ಟು ಮಹದೇಶ್ವರನ ಭಕ್ತಾದಿಗಳು ಈ ವಿಡಿಯೋನ ಕೊನೆ ತನಕ ನೋಡಿ. ಏಕೆಂದರೆ ಸುತ್ತಮುತ್ತಲಿನ ಅದ್ಭುತವಾದ ಒಂದು ಪ್ರಕೃತಿ ತಾಣ, ದಟ್ಟ ಅರಣ್ಯ ಪ್ರದೇಶವನ್ನು ಹಾದು ಮಹದೇಶ್ವರರ ಪವಾಡ ಪುಣ್ಯಕ್ಷೇತ್ರ 77 ಮಲೆಗಳಲ್ಲಿ ಒಂದಾದಂತಹ ಪಡಗಲ್ಲು ಮಹದೇಶ್ವರ ಮಲೆಯ ದರ್ಶನವನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ.
ರೋಡ್ ನೋಡಿ ಹೆಂಗೆ ಕೊರೆದೋಗಿದೆ ಇಲ್ಲಿ. ಒಬ್ಬೊಬ್ಬೊಬ್ಬ ಕೊರಕಲು ಹಳ್ಳ ಹೊಡೆದ್ಬಿಟ್ಟದ ನೋಡಿ. ತಮಿಳುನಾಡಿನ ಅರಣ್ಯ ಪ್ರದೇಶದಲ್ಲಿ ಒಂದಾದಂತಹ ಪಡಗಲ್ ಮಹದೇಶ್ವರ ಮಲೆಗೆ ಹೋಗಬೇಕಾದ್ರೆ ನಾವು ಇಲ್ಲಿ ಸೋಲ್ಗಾನೆ ಅಂತಕ್ಕಂಥ ಒಂದು ಗ್ರಾಮವನ್ನು ಕಾಣಬಹುದು. ನೋಡಿ, ಇದು ಸೋಲ್ಗಾನೆ.
ಇನ್ನೂ ಸರಿ ಸುಮಾರು 6-7 ಕಿಲೋಮೀಟರ್ ದೂರ ಪ್ರಯಾಣವನ್ನು ಮಾಡಿದರೆ ನಮಗೆ ಮಹದೇಶ್ವರರ ಪಡಗಲು ಮಹದೇಶ್ವರ ಮಲೆಯ ದರ್ಶನ ಆಗುತ್ತೆ. ದಯವಿಟ್ಟು ನಿರೀಕ್ಷಿಸಿ, ತೋರ್ಪಡಿಸ್ತೀನಿ.
ಗೆಳೆಯರೆ, ಸಾಕಷ್ಟು ಜನ ಸರ್ ಇಲ್ಲಿ ಯಾವ ಥರ ಹೋಗೋದು, ಯಾವ ರೀತಿ ಹೋಗಬೇಕು, ಗೂಗಲ್ ಮ್ಯಾಪ್ ಹಾಕಿ ಇದಕ್ಕೊಂದು ಮಾರ್ಗದರ್ಶನ ಮಾಡಿ, ಈ ಥರ ಪ್ರಶ್ನೆಗಳನ್ನು ಕೇಳ್ತಾ ಇರ್ತಾರೆ. ಸೊ ಇಲ್ಲಿನ ಆಗು ಹೋಗುಗಳು ತಿಳಿಯದೆ ನಾವು ಸೂಕ್ತ ಮಾರ್ಗದರ್ಶನವನ್ನು ಮಾಡೋದು ಅಷ್ಟೊಂದು ತರವಲ್ಲ ಅನಿಸ್ತು. ಆದ್ದರಿಂದ ನಾವು ತಮ್ಮಡಿ ಅವರ ಒಂದು ಸಹಕಾರದಿಂದ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತೀನಿ. ಏಕೆಂದರೆ ರಸ್ತೆ ಉದ್ದಕ್ಕೂ ಆನೆಗಳಿರ್ತಂತೆ, ಅದಕ್ಕೋಸ್ಕರ ನಾವು ಬಂದಂಥ ಸಂದರ್ಭದಲ್ಲಿ ಏನೂ ಸಮಸ್ಯೆ ಇಲ್ಲ. ಸೊ ನೀವು ಈ ಥರ ಏನಾದ್ರು ಈ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡಬೇಕು ಆ ಥರ ಏನಾದ್ರು ಅನಿಸಿದರೆ ತಮ್ಮಡಪ್ಪರ ಒಂದು ಸಹಕಾರವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ ಬಂಧುಗಳೇ.
ಸೋಲ್ಗನೆ ಇದೊಂದು ಚಿಕ್ಕೂರ ನೋಡ್ರಿ, ಎಂತ ಅರಣ್ಯ ಪ್ರದೇಶದ ಮಧ್ಯಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ನೋಡ್ರಿ, ಇಲ್ಲೊಂದು 4-5 ಮನೆ ಅವೆ. ಈ 4-5 ಮನೆಗೆ ಆನೆಗಳೆಲ್ಲ ಬಂದು ಇಲ್ಲಿ ಆಟ ಆಡ್ಕೊಂಡು ಹೋಯ್ತವೆ.
ಆನೆಗಳೆಲ್ಲ ಬರ್ತವೆ.
ಬಂದು ಇಲ್ಲೆಲ್ಲ ನೀರು ಕುಡ್ಕೊಂಡು, ಸಣ್ಣ ಪುಟ್ಟದಾಗಿ ಏನಾದ್ರು ಬೆಳೆ ಬೆಳೆದಿರೋ ತಿನ್ಕೊಂಡು ಜನಗಳ ಯೋಗಕ್ಷೇಮ ವಿಚಾರಿಸ್ಕೊಂಡು ಹೋಗ್ತವೆ. ಸೊ ಇಲ್ಲಿ ಕರೆಂಟ್ ಸೌಲಭ್ಯ ಕೊಟ್ಟಿದ್ದಾರೆ ತಮಿಳ್ನಾಡು ಸರ್ಕಾರ. ಗ್ರೇಟ್. ಅಲ್ಲಿ ಒಂದು 4-5 ಮನೆ ಕರೆಂಟ್ ಸೌಲಭ್ಯ ಕೊಟ್ಟು ಮತ್ತೆ ಅಲ್ಲಿಂದ ಇಲ್ಲಿ ಎಳ್ಕೊಂಡು ಹೋಗವ್ರೆ ನೋಡ್ರಿ. ಹಾ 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 ನಮ್ಮ ಜನ್ಮ ಪಾವನ ಆಯ್ತು ಗುರು. ಇಂತಿಂಥ ಜಾಗಗಳು ಬರ್ತೀವಲ್ಲ, ಭಾಳ ಖುಷಿ ಆಯ್ತು, ಆನಂದ ಆಯ್ತು. ಒಂದಷ್ಟ ಲಾಗರ್ಸ್ ಎಲ್ಲ ಯಾವ್ಯಾವ್ದೋ ದೇಶಗಳಿಗೆಲ್ಲ ಹೋಯ್ತಾರೆ ಕಣಪ್ಪ. ಇಲ್ಲಿ ಇರ್ತಕ್ಕಂಥ ಇಂಥ ಒಂದು ಅಥ್ಲೆಟಿಕ್ ದೇಶವನ್ನ ಬಿಟ್ಟು ಹೋಗ್ತಾರಲ್ಲ, ಅದು ಬೇಜಾರು ನನಗೆ. ಪಾಪ ಹೆಂಗ್ ನೋಡ್ತಾರ ನೋಡಿ. ಎಲ್ಲ ಸಖತ್ತಾಗಿದೆ ಗುರು ಇಲ್ಲಿ. ವ್ಯೂ ಬ್ಯೂಟಿಫುಲ್ ಆಗಿದೆ ವ್ಯೂ. ಓ, ಕತ್ರಿಮಲೆ ದರ್ಶನ ಆಗತ್ತೆ ಅಲ್ಲಿ ಅಲ್ವಾ ಮದೇವ್?
ಕತ್ರಿ ಬೆಟ್ಟ.
ಶೇ, ಏನಪ್ಪ ಇದು? ಕೈಲಾಸಗಿರಿ, ಕೈಲಾಸಗಿರಿ ನೋಡ್ಕೊಳ್ಳಿ. ಇವತ್ತು ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸಿ ಸ್ವಾಮಿಯವರ ಈ ಒಂದು ಮಲೆಯ ದರ್ಶನವನ್ನು ಸಮರ್ಪಣೆ ಮಾಡುವುದರೊಂದಿಗೆ ಮಲೆ ಮಹದೇಶ್ವರರು ಪವಾಡ ಮೇರೆದ 77 ಮಲೆಯಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆ ಇದಾಗಿರ್ತದೆ ಬಂಧುಗಳೇ. ಇಲ್ಲಿ ಎಲ್ಲ ಇವರೇ ಯಾರಪ್ಪ, ಗಿರಿಜನನ? ಗಿರಿಜನ. ಇವರೆಲ್ಲ ನಮ್ಮ ಬುಡಕಟ್ಟು ಜನಾಂಗದವರು.
ಇವ್ರಿಗೆ ಸರ್ಕಾರದಿಂದ ಎಲ್ಲ ತರಹದ ಮಾನ್ಯತೆ ಇದೆ. ಯಾಕಂದ್ರೆ ಅರಣ್ಯ ಪ್ರದೇಶದಲ್ಲಿ ನೋಡಿ ಪ್ರಾಣಿಗಳ ಜೊತೆಯಲ್ಲೇ ಒಂದು ಈಕ್ವಲ್ ಆಗಿ ಜೀವನವನ್ನ ಮಾಡ್ತಾರೆ ಇವರು. ಇವರು ಮತ್ತು ನಮ್ಮ ಬೇಡಗಂಪಣ ಜನಾಂಗದವರು ಈ ಅರಣ್ಯ ಪ್ರದೇಶದ ಕಾಡಿನ ಮಧ್ಯದಲ್ಲಿ ಪ್ರಾಣಿಗಳ ಜೊತೆಯಲ್ಲೇ ಈಕ್ವಲ್ ಆಗಿ ಜೀವನ ಮಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಂದಿರತಕ್ಕಂಥ ಒಂದು ಪುಣ್ಯಕ್ಷೇತ್ರ ಪಡಗಲ್ ಮಹದೇಶ್ವರ ಮಲೆ. ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ ಪವಾಡಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆಗೆ ಇವತ್ತು ಆಗಮಿಸಿರ್ತೀನಿ ಬಂಧುಗಳೇ. ಸೊ ಸ್ವಾಮಿಯವರ ಸನ್ನಿಧಿಗೆ ಸಾಕಷ್ಟು ಬಾರಿ ಪ್ರಯತ್ನವನ್ನು ಮಾಡ್ತಾ ಇದ್ದೆ. ಸೊ ಇವತ್ತು ಕತ್ರಿಮಲೆಯಲ್ಲಿ ಒಂದು ಜಾತ್ರೆ ಪೂಜಾ ಕಾರ್ಯಕ್ರಮವಿದೆ. ಸೊ ಏನೋ ಅಲ್ಲಿ ಜಾತ್ರೆ ನಡೀತಾ ಇದೆ. ಇವತ್ತು ಪಡಗಲ್ ಮಹದೇಶ್ವರನ ದರ್ಶನ ಸೊ ನಮ್ಗೆ ದೊರೆಯುತ್ತಿದೆ. ಇದೇ ನಾವು ಪಡೆದಂತಹ ಋಣ. ಸೊ ಇವತ್ತು ಆ್ಯಕ್ಚುಲಿ ನಾವು ಏನೋ ಕತ್ರಿಮಲೆಗೆ ಹೋಗ್ಬೇಕಿತ್ತು, ಆದರೆ ಇವತ್ತು ಭಗವಂತ ಪಡಗಲ್ ಮಹದೇಶ್ವರ ಮಲೆಗೆ ಕರೆಸ್ಕೊಂಡಿದ್ದಾನೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಸೊ ಈ ಒಂದು ಪುಣ್ಯಕ್ಷೇತ್ರದ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಎಷ್ಟು ಅದ್ಭುತವಾಗಿದೆ ಇದೊಂದು ಕೈಲಾಸ, ಪಡಗಲ್ ಮಹದೇಶ್ವರ ಮಲೆ ಒಂದು ಕೈಲಾಸ. ಈ ಒಂದು ಕೈಲಾಸಗಿರಿಯ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನ ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೀನಿ. ಸೊ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ, ನೀವು ಯಾವುದೇ ಮಲೆಗಳಿಗೆ ಹೋದ್ರೆ ಅಲ್ಲಿನ ಅರ್ಚಕರು, ಅಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥ ತಮ್ಮಡಪ್ಪ ಅವ್ರನ್ನ ಸಂಪರ್ಕ ಮಾಡಿ. ಯಾಕೆಂದ್ರೆ ಸಾಕಷ್ಟು ಕಡೆ ನಾನು ನೋಡಿದ್ದೀನಿ, ಅವರೇ ಹೋಗ್ತಾರೆ, ಅವರೇ ಪೂಜೆ ಮಾಡ್ಕೊಳ್ತಾರೆ, ಅವರೇ ಬರ್ತಾರೆ. ಆ ಕೆಲಸ ಆಗ್ಬಾರ್ದು. ಸೊ ನಾವು ಕತ್ರಿಮಲೆಯಲ್ಲಿ ನಾವು ವೀಕ್ಷಣೆ ಮಾಡಿದ್ವಿ. ದಯವಿಟ್ಟು ಇಲ್ಲಿ ಏನೋ ಆ ಒಂದು ಸನ್ನಿಧಿಯಲ್ಲಿ ಪೂಜೆ ಸಲ್ಲಿಸ್ತಕ್ಕಂಥವ್ರನ್ನ ನೇಮಕ ಮಾಡಿರ್ತಾರೆ ಪ್ರತಿಯೊಂದು ಪುಣ್ಯಕ್ಷೇತ್ರದಲ್ಲೂ. ಸೊ ಅವರ ಒಂದು ಸಂಪರ್ಕದಿಂದ ತಮ್ಮಡಪ್ಪ ಅವರಿಂದ ಒಂದು ಪೂಜೆಗಳನ್ನು ಪುರಸ್ಕಾರಗಳನ್ನು ಹಮ್ಮಿಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ದಯವಿಟ್ಟು ನಿರೀಕ್ಷಿಸಿ. ಬಂಧುಗಳೇ, ಇದುವೇ ಸೋಲ್ಗಾನೆ ಅಂತಕ್ಕಂಥ ಒಂದು ಗ್ರಾಮ. ತಾವು ವೀಕ್ಷಣೆ ಮಾಡಿ, ಸುತ್ತಮುತ್ತ ಈ ರೀತಿಯ ಒಂದು ಗ್ರಾಮವನ್ನು ವೀಕ್ಷಣೆ ಮಾಡ್ಬೋದು. ಸೊ ಈ ಒಂದು ಗ್ರಾಮದ ಸಮೀಪದಲ್ಲೇ ಪಡುಗಲು ಮಹದೇಶ್ವರರ ಒಂದು ದಿವ್ಯ ದೇಗುಲವನ್ನು ಕಾಣಬಹುದು. ಸೊ ಇಲ್ಲಿ ಏನೋ ಅರ್ಚಕರು, ಗಿರಿಜನ ಅರ್ಚಕರು ಏನೋ ಅವರು ಪೂಜೆಗಳನ್ನು ಸಲ್ಲಿಸ್ಕೊಂಡು ಸ್ವಾಮಿಯವರ ಸನ್ನಿಧಿಗೆ ಬಂದಿರ್ತಾರೆ. ತಾವು ವೀಕ್ಷಣೆ ಮಾಡಿ. ಸೊ ಇದೆಲ್ಲ ಸೋಲಿಗ ಜನಾಂಗದ ಆರಾಧ್ಯ ದೈವ ಮಲೆ ಮಹದೇಶ್ವರರು, ಸಿದ್ದೇಶ್ವರರು ನೆಲೆಸಿರ್ತಕ್ಕಂಥ ಸ್ಥಳ. ಈ ಒಂದು ಸನ್ನಿಧಿಗೆ ಆ ಗಿರಿಜನರು ಪೂಜೆಗಳನ್ನು ಸಲ್ಲಿಸ್ತಾರೆ. ತಾವು ವೀಕ್ಷಣೆ ಮಾಡಿ. ಸೋಲಿಗರ ಆರಾಧ್ಯ ದೈವ ಮಹದೇಶ್ವರರು ಪವಾಡವನ್ನ ಮೆರೆದಂತಹ 77 ಮಲೆಗಳಲ್ಲಿ ಒಂದಾದಂತಹ ಸ್ವಾಮಿಯವರ ಸನ್ನಿಧಿ ಇದುವೇ ಪಡಗಲು ಮಹದೇಶ್ವರ ಮಲೆ. ಪಡಗಲು ಮಹದೇಶ್ವರ ಮಲೆ. ಇಲ್ಲಿ ಮಹದೇಶ್ವರರು ಮತ್ತು ಸಿದ್ದೇಶ್ವರರ ದರ್ಶನವನ್ನ ಪಡೆಯಬಹುದು ಬಂಧುಗಳೇ, ದರ್ಶನ ಭಾಗ್ಯವನ್ನ ಪಡೆಯಬಹುದು. ತಾವು ವೀಕ್ಷಣೆಯನ್ನ ಮಾಡಿ. ಸ್ವಲ್ಪ ಝೂಮ್ ಮಾಡ್ತೀನಿ, ನಿಮ್ಗೆ ಇಲ್ಲಿ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ, ದಯವಿಟ್ಟು ನೋಡಿ. ಬಲಗಡೆ ಇರ್ತಕ್ಕಂಥವ್ರು ಮಹದೇಶ್ವರರು, ಎಡಗಡೆ ಇರೋರು ಸಿದ್ದೇಶ್ವರರು. ಈ ಹಿಂದೆ ನಾವು ಪಾಲುಮಲೆಗೆ ಭೇಟಿಯನ್ನು ನೀಡಿದ್ವಿ ಬಂಧುಗಳೇ. ಸೊ ಪಾಲುಮಲೆಯಲ್ಲಿ ಸಿದ್ದೇಶ್ವರರು ಮಹದೇಶ್ವರರ ಏನೋ ಅವ್ರನ್ನ ತುಳಿದಂತಹ ಒಂದು ಆಕಾರದಲ್ಲಿ ಆ ಸ್ವಾಮಿಯವರ ಒಂದು ದರ್ಶನವನ್ನು ಪಡೆದಿದ್ವಿ. ಸೊ ಸಿದ್ದೇಶ್ವರ ತಲೆಯ ಮೇಲ್ಭಾಗದಲ್ಲಿ ಮಹದೇಶ್ವರರ ಪಾದದ ಗುರುತನ್ನ ನಾವು ವೀಕ್ಷಣೆಯನ್ನು ಮಾಡ್ಬೋದು ಪಾಲುಮಲೆಯಲ್ಲಿ. ಮಲೆ ಮಹದೇಶ್ವರರು ಪವಾಡ ಮೆರೆದಂತಹ ಪವಾಡಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆ ಇದಾಗಿರ್ತದೆ ಬಂಧುಗಳೇ. ತಾವೂ ಸಹ ಆಗಮಿಸಿ ಈ ಸನ್ನಿಧಿಗೆ ಯಾವ ರೀತಿ ಬರಬೇಕು, ಯಾವ ಮಾರ್ಗವಾಗಿ ಬರಬೇಕು, ಈ ಸಂಬಂಧಿತ ಈಗಾಗಲೇ ಅಪ್ಡೇಟನ್ನು ನೀಡಿರ್ತೀನಿ. ತಾವು ಸಹ ಆಗಮಿಸಿ ಅಂತ ಮಹದೇಶ್ವರರು ಪವಾಡ ಮೆರೆದಂತಹ ಪಡಗಲು ಮಾದಪ್ಪನ ದರ್ಶನವನ್ನ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ, ಮಾಡ್ತಾ ಇದ್ದೀನಿ. ತಾವು ಸಹ ಆಗಮಿಸಿ. ಸೊ ಈ ಸನ್ನಿಧಿಗೆ ಆಗಮಿಸಲು ಯಾವ ಮಾರ್ಗವಾಗಿ ಬರಬೇಕು ಸಂಕ್ಷಿಪ್ತವಾದ ಒಂದು ಡೀಟೇಲ್ ಅನ್ನು ನೀಡಿರ್ತೀನಿ. ಹಾಗೆ ಗೂಗಲ್ ಮ್ಯಾಪ್ ಸಹ ಅಳವಡಿಸ್ತೀನಿ. ತಾವು ಏನು ಇಲ್ಲಿನ ಗಿರಿಜನ ಅರ್ಚಕರನ್ನ ಸಂಪರ್ಕ ಮಾಡಿ ಆಗಮಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ ಬಂಧುಗಳೇ. ಯಾಕಂದ್ರೆ ತಮ್ಮ ಇಷ್ಟ ಬಂದಾಗ ತಾವು ಬರಬೇಡಿ, ಯಾಕಂದ್ರೆ ರಸ್ತೆ ಉದ್ದಕ್ಕೂ ಮಾರ್ಗ ಮಧ್ಯೆಲ್ಲ ಆನೆಗಳೆಲ್ಲ ನಿಂತ್ಕೊಳ್ತವೆ. ಸೊ ಅದನ್ನೆಲ್ಲ ಗಮನಿಸೋದಾದ್ರೆ ಒಂದ್ ಸ್ವಲ್ಪ ನೋಡ್ಕೊಂಡ್ ಮಾಡ್ಕೊಂಡ್ ಬಂದ್ರೆ ಒಳಿತು. ಸೊ ಜೀಪ್ಗಳ ಮೂಲಕ ಆಗಮಿಸಿ. ಸೊ ಇಲ್ಲಿ ಯಾವ ಥರದ ಒಂದು ವಾಹನ ಸೌಲಭ್ಯವಿದೆ ಅದರ ಅನುಕೂಲದ ಮೇರೆಗೆ ನೀವು ಪಡಗಲ್ ಮಾದಪ್ಪನ ಸನ್ನಿಧಿಗೆ ಆಗಮಿಸಿ. ಇಲ್ಲಿ ವಿಶೇಷ ಜಾತ್ರೆಗಳು ಸಹ
ಜರುಗುತ್ತದೆ. ಈ ಸಂಬಂಧಿತ ಮುಂದಿನ ಬಾರಿ ಅಪ್ಡೇಟ್ ನೀಡ್ತೀನಿ. ಸೊ ಮಹದೇಶ್ವರರ ಪವಾಡ ಮೆರೆದಂತಹ ಪವಾಡಗಳಲ್ಲಿ ಒಂದಾದಂತಹ 77 ಮಲೆಯ ಒಡೆಯ ಮಹದೇಶ್ವರನ, ಪಡಗಲು ಮಹದೇಶ್ವರನ ದರ್ಶನ ಭಾಗ್ಯವನ್ನು ಎಲ್ಲ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ ಬಂದು.
ನೋಡಿ, ವಿಡಿಯೋ ಮಾಡ್ಕೊಳ್ಳಿ.
ನೋಡಿ, ನಮ್ಮ ಗಿರಿಜನ ಏನು ಈ ಒಂದು ಸೋಲ್ಗಾನೆ ಗ್ರಾಮದಲ್ಲಿ ಯಾವ ರೀತಿ ಅವರ ಒಂದು ಕಾಯಕವನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ನಾವು ವೀಕ್ಷಣೆ ಮಾಡ್ಬೋದು. ಸೋಲ್ಗಾನೆ ಅಂತಕ್ಕಂಥ ಒಂದು ಸ್ಥಳ ಇದು, ಗಿರಿಜನರ ಒಂದು ಕಾಯಕ. ಸೊ ಮೊರವನ್ನು ನೇಯ್ತಕ್ಕಂಥ ಕೆಲಸ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ನೋಡ್ರಿ, ಅದ್ಭುತ ಅದ್ಭುತ. ಏನು ಈ ಒಂದು ಸೋಲ್ಗಾನೆ ಗ್ರಾಮದಲ್ಲಿ ಗಿರಿಜನರ ಆರಾಧ್ಯ ದೈವ ಸಿದ್ದೇಶ್ವರರು ಮತ್ತು ಮಲೆ ಮಹದೇಶ್ವರರ ಒಂದು ಪೂಜೆ, ಪಡಗಲ್ ಮಹದೇಶ್ವರರ ಒಂದು ಪೂಜೆ ಪುರಸ್ಕಾರಗಳನ್ನ ಸಲ್ಲಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾರೆ. ಸೊ ಈ ಕ್ಷೇತ್ರಕ್ಕೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು ದಯವಿಟ್ಟು ಏನು ಗಿರಿಜನ ಅರ್ಚಕರನ್ನು ಸಂಪರ್ಕ ಮಾಡಿ, ಸೊ ಇವರ ಮೂಲಕ ಪೂಜೆ ಪುರಸ್ಕಾರಗಳನ್ನು ಹಮ್ಮಿಕೊಳ್ಳಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಅವರ ಒಂದು ಕಾಯಕದ ಒಂದು ವೀಕ್ಷಣೆಯನ್ನು ಸಹ ಸಮರ್ಪಣೆ ಮಾಡಿರ್ತೀನಿ ಬಂಧುಗಳೇ. ನೋಡಿ, ನಾವು ಪಡಗಲ್ ಮಹದೇಶ್ವರ ಮಲೆ ಏನಿದೆ ಈ ಒಂದು ದೇವಸ್ಥಾನದ ಮೇಲ್ಭಾಗಕ್ಕೆ ಆಗಮಿಸಿದ್ರೆ ನೋಡಿ, ಈ ತರಹದ ಒಂದು ವ್ಯೂವನ್ನು ನಾವು ವೀಕ್ಷಣೆ ಮಾಡಬಹುದು. ನೋಡಿ, ಸುತ್ತಮುತ್ತ ಎಷ್ಟು ಅದ್ಭುತವಾದ ಈ ಒಂದು ಪ್ರಕೃತಿಯ ತಾಣದಲ್ಲಿ ಮಹದೇಶ್ವರರು ನೆಲೆಸಿದ್ದಾರೆ ಅಂತಕ್ಕಂಥದ್ದನ್ನ ನಾವು ಕಾಣಬಹುದು. 77 ಮಲೆಗಳಲ್ಲಿ ಒಂದಾದಂತಹ ಪಡಗಲು ಮಹದೇಶ್ವರ ಮಲೆ ಏನಿದೆ, ಈ ಒಂದು ಸುತ್ತಮುತ್ತ ನೋಡಿ ಈ ರೀತಿಯ ಗಣಿಗಲೆ ಮರದ ಒಂದು ವೀಕ್ಷಣೆಯನ್ನು ಸಹ ಪಡೆಯಬಹುದು. ಎಷ್ಟು ಸುಂದರವಾಗಿದೆ ನೋಡಿ. ನೋಡಿ, ಈ ಕ್ಷೇತ್ರಕ್ಕೆ ನಾವು ಸಾಕಷ್ಟು ಮಲೆಗಳಿಗೆ ಹೋಗಿದ್ದೀವಿ ಬಂಧುಗಳೇ, ಆದರೆ ಈ ಒಂದು ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸ್ಬೇಕಾದ್ರೆ ಸ್ವಲ್ಪ ತಡವಾಗಿ ಬರ್ತೀವಿ. ಆ ಭಗವಂತನ ಒಂದು ಆಶೀರ್ವಾದ ಇಲ್ಲದೆ ನಾವೇನು ಮಾಡೋಕ್ಕಾಗಲ್ಲ ಅಂತ ಹೇಳೋದಕ್ಕೆ ಬಯಸ್ತೀನಿ. ಮಹದೇಶ್ವರರು ಪವಾಡ ಮೇರೆದಂತಹ ಈ ಒಂದು ಪಡಗಲು ಮಹದೇಶ್ವರ ಮಲೆಗೆ ತಾವು ಯಾವ ರೀತಿ ಆಗಮಿಸಬೇಕು, ಯಾವ ರೀತಿ ದರ್ಶನ ಭಾಗ್ಯವನ್ನು ಪಡಿಬೇಕು, ಈ ಸಂಬಂಧಿತ ಒಂದಷ್ಟು ಸಂಕ್ಷಿಪ್ತವಾದ ಮಾಹಿತಿಯನ್ನು ನೀಡಿರ್ತೀನಿ. ತಾವೇನಾದರೂ ಏನೋ ಈ ಭಾಗವಾಗಿ ಆಗಮಿಸ್ಬೇಕಾದ್ರೆ ಸಾಕಷ್ಟು ಏನೋ ಮುಂಜಾಗ್ರತೆಯ ಕ್ರಮಗಳನ್ನು ಅನುಸರಿಸಬೇಕಾಗತ್ತೆ. ಯಾಕೆಂದ್ರೆ ರಸ್ತೆ ಉದ್ದಕ್ಕೂ ಆನೆಗಳ ಒಂದು ಸಮಸ್ಯೆಗಳು ಉಂಟಾಗುವ ಸಾಧ್ಯತೆಗಳಿದೆ. ಆದ್ದರಿಂದ ದಯವಿಟ್ಟು ಏನು ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸಬೇಕಾದ್ರೆ ಕೆಲವು ಮಾರ್ಗದರ್ಶನವನ್ನು ಮಾಡಿರ್ತೀನಿ, ಅದನ್ನೆಲ್ಲ ಅನುಸರಿಸಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸುತ್ತಮುತ್ತ ಪಡಗಲು ಮಹದೇಶ್ವರ ಮಲೆಯ ಒಂದು ಸುಂದರವಾದ ಈ ಒಂದು ಕೈಲಾಸಗಿರಿಯ ಒಂದು ದರ್ಶನ ಭಾಗ್ಯವನ್ನು ಪಡೆಯಿರಿ ಬಂಧುಗಳೇ. ಈ ಪಡಗಲು ಮಹದೇಶ್ವರ ಮಲೆಗೆ ಆಗಮಿಸ್ತಕ್ಕಂಥ ಭಕ್ತಾದಿಗಳು, ಪ್ರವಾಸಿಗರು ಎಲ್ಲಂದರಲ್ಲಿ ಕಲ್ಲುಗಳಲ್ಲಿ, ವಿಶೇಷವಾಗಿ ಕಲ್ಲುಗಳಲ್ಲಿ ನೋಡಿ, ಮಣ್ಣಲ್ಲಲ್ಲ ಕಲ್ಲುಗಳಲ್ಲಿ ಗಣಿಗಲೆ ಮರದ ಒಂದು ದರ್ಶನ ಪಡೆಯಬಹುದು. ನಾನು ಆಗಾಗ ಹೇಳ್ತಿರ್ತೀನಿ, ದೇವಾನು ದೇವತೆಗಳು ನೆಲೆಸ್ತಕ್ಕಂಥ ಒಂದು ಸ್ಥಳ ಗಣಿಗಲೆ ಮರದಿಂದ ಕೂಡಿರ್ತದೆ ಅಂತ. ಸೊ ಗಣಿಗಲೆ ಮರ ಈ ಒಂದು ಸುಗಂಧ ಭರಿತವಾದ ಒಂದು ಪರಿಮಳ ಬಹಳ ಚೆನ್ನಾಗಿ ಈ ಒಂದು ಪರಿಮಳದ ಒಂದು
ನೋಡಿ ಎಷ್ಟು ಗಮಲ ಅಂದ್ರೆ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಬಹಳ ಬಹಳ ಸುಗಂಧ, ತುಂಬ ಚೆನ್ನಾಗಿ ಪರಿಮಳ ಬೀರ್ತಾ ಇದೆ. ಸೊ ಈ ಒಂದು ಪರಿಮಳದ ಸುವಾಸನೆಯನ್ನು ಸವಿದು ನಾವು ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತ ವೃಂದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಪಡಗಲು ಮಹದೇಶ್ವರ ಮಲೆ ಏನಿದೆ, ಈ ಒಂದು ದೇವಸ್ಥಾನದ ಮೇಲ್ಭಾಗದಲ್ಲಿ ಈ ತರಹದ ಒಂದು ವ್ಯೂವನ್ನು ನಾವು ಕಾಣಬಹುದು. ಈ ಸಂಬಂಧಿತ ಸರ್ಪ ನೋಡಿ, ಸರ್ಪ ಹಾದು ಹೋದಂತಹ ಸ್ಥಳದ ಒಂದು ಪರಿಚಯವನ್ನು ಮಾಡಿಕೊಡ್ತೀನಿ. ಸುತ್ತಮುತ್ತ ಸುಂದರವಾದ ವ್ಯೂವನ್ನ ನಾವಿಲ್ಲಿ ವೀಕ್ಷಣೆಯನ್ನ ಪಡೆಯಬಹುದು. ಹಾಗೆ ಇಲ್ಲಿ ಕತ್ರಿಮಲೆ ಇದೆ ಬಂಧುಗಳೇ. ಸೊ ಈ ಕತ್ರಿಮಲೆ ಏನಿದೆ, ಆ ಕತ್ರಿಮಲೆಯ ಒಂದು ವೀಕ್ಷಣೆ ಸಹ ಇಲ್ಲಿಂದ ನಮಗೆ ದೊರಕುತ್ತೆ. ಲಾಸ್ಟ್ ಟೈಮ್ ನಾವು ಕತ್ರಿಮಲೆಯಿಂದ ಈ ಭಾಗದ ಒಂದಷ್ಟು ವಿಡಿಯೋನ ಸಮರ್ಪಣೆ ಮಾಡಿದೆ. ಸೊ ಇವಾಗ ಕತ್ರಿಮಲೆ ನೋಡಿ ನಮ್ಗೆ ಅಲ್ಲಿ ಕಾಣಿಸ್ತಾ ಇದೆ ನೋಡಿ. ಸೊ ಇದುವೇ ಕತ್ರಿಮಲೆ ಕೈಲಾಸ. ನನ್ನ ಹಿಂದೆ ವಿಡಿಯೋ ಮಾಡಿದ್ದೀನಿ, ದಯವಿಟ್ಟು ವಾಚ್ ಮಾಡಿ. ಅಲ್ಲಿಂದ ಈ ಭಾಗದ ಒಂದಷ್ಟು ವಿಡಿಯೋನ ಸಮರ್ಪಣೆ ಮಾಡಿದ್ದೀನಿ. ಸೊ ಇಲ್ಲಿಂದ ಆ ಭಾಗದ ಒಂದು ವಿಡಿಯೋನ ಸಹ ಸಮರ್ಪಣೆ ಮಾಡ್ತಾ ಇದ್ದೀನಿ. ಈ ಒಂದು ಪಡಗಲ್ಲು ಮಹದೇಶ್ವರ ಮಲೆಯ ಒಂದು ದರ್ಶನವನ್ನ ಸಮರ್ಪಣೆ ಮಾಡಿರ್ತೀನಿ. ಹಾಗೆ ಮುಂದಿನ ಮಲೆ ಬೆಳ್ಳು ಮಲೆ ಅಂತ ಇದೆ. ಸೊ ಅದರ ಒಂದು ದರ್ಶನ ಸಮರ್ಪಣೆ ಮಾಡ್ತೀನಿ. ಆದಷ್ಟು ಬೇಗ ಇಲ್ಲಿಂದ ನಾವು ಹೊರಡಬೇಕು, ಯಾಕಂದರೆ ರಸ್ತೆ ಉದ್ದಕ್ಕೂ ಆನೆಗಳ ಅಭಾವವಿದೆ. ದಯವಿಟ್ಟು ಸಹಕರಿಸಿ. ನನ್ನ ಹಿಂದಿನ ವಿಡಿಯೋ, ನನ್ನ ಮುಂದಿನ ವಿಡಿಯೋ ಎರಡೂ ಸಹ ವೀಕ್ಷಣೆಯನ್ನು ಪಡೆಯಿರಿ, ಮಹದೇಶ್ವರರ ಕೃಪಾಶೀರ್ವಾದವನ್ನು ಪಡೆಯಿರಿ ಅಂತ ಈ ಸಂದೇಶವನ್ನು ನೀಡ್ತಾ ಇದ್ದೀನಿ. ಸೊ ಈ ಪಡಗಲು ಮಹದೇಶ್ವರ ಮಲೆಯಲ್ಲಿ ಇರ್ತಕ್ಕಂಥ ಸೊನೆಗಳು, ಸೊ ಅಲ್ಲಿ ಸ್ವಾಮಿಯವರಿಗೆ ಪೂಜೆಗಳನ್ನು ಸಲ್ಲಿಸಲು ಈ ನೀರನ್ನು ತೆಗೆದುಕೊಳ್ತಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ನೀಡಿರ್ತಾರೆ. ಸುತ್ತಮುತ್ತ ದೈವ ಸಂಕುಲ ಅಡಗಿರುವ ಈ ಒಂದು ಪವಿತ್ರ ಪವಾಡ ಪುಣ್ಯಕ್ಷೇತ್ರವೇ ಪಡಗಲು ಮಹದೇಶ್ವರ ಮಲೆ, ಪಡಗಲು ಮಹದೇಶ್ವರ ಮಲೆ.